ವೀಕ್ಷಕರು, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. biggboss ಸೀಸನ್ ಹನ್ನೆರಡರ ಮೊದಲನೇ ವಾರದ ಹದಿನೆಂಟು ಜನ ಸ್ಪರ್ಧಿಗಳ ಪೈಕಿ ಒಂಬತ್ತು ಜನ ನಾಮಿನೇಟ್ ಆಗಿದ್ರು. ಜಂಟಿ ತಂಡದಿಂದ ನೋಡುವುದಾದರೆ ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು ನಾಮಿನೇಟ್ ಆಗಿದ್ರು. ಹಾಗೆ ಅಭಿ, ಅಶ್ವಿನ್ ಕೂಡ ನಾಮಿನೇಟ್ ಆಗಿದ್ರು. ಅಮಿತ್ ಹಾಗೆ ಕರಿಬಸಪ್ಪ ಅವರು ಜಂಟಿ ತಂಡದಿಂದ ನಾಮಿನೇಟ್ ಆದ್ರೆ, ಒಂಟಿ ತಂಡದಿಂದ ಕಾಕ್ರೋಚ್ ಸುಧೀರ್ ಹಾಗೆ ಧನುಷ್ ಗೌಡ ಅವರು ಆಗಿದ್ರು. ಹಾಗೆ ಮಲ್ಲಮ್ಮ ಕೂಡ ಆಗಿದ್ರು. ಹಾಗೆ ನಿನ್ನೆ ಎಪಿಸೋಡ್ ಅಲ್ಲಿ ಮಲ್ಲಮ್ಮ ಅವರು ಫಸ್ಟ್ ಕಂಟೆಸ್ಟೆಂಟ್ ಆಗಿ ಸೇವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇವತ್ತಿನ ಎಪಿಸೋಡ್ ನಲ್ಲಿ ಸೆಕೆಂಡ್ ಸೇವ್ ಆಗಿ ಗಿಲ್ಲಿ ನಟ ಹಾಗೆ ಕಾವ್ಯ ಅವರು ಸೇವ್ ಆಗಿದ್ದಾರೆ. ಹಾಗೆ ಉಳಿದ ಕಂಟೆಸ್ಟೆಂಟ್ ಗಳಂದ್ರೆ ಕಾಕ್ರೋಚ್ ಸುಧೀರ್, ಧನುಷ್ ಗೌಡ, ಅಭಿ, ಅಶ್ವಿನ್ ಕೂಡ ಸೇವ್ ಆಗಿದ್ದಾರೆ. ಹಾಗೆ biggboss ಸೀಸನ್ ಹನ್ನೆರಡರ ಫಸ್ಟ್ ವೀಕ್ ನಲ್ಲಿ ಎಲಿಮಿನೇಟ್ ಆಗಿರೋ ಸ್ಪರ್ಧಿಗಳು ಅಂದ್ರೆ ಡಬಲ್ ಎಲಿಮಿನೇಷನ್ ಆಗಿದೆ. ಅದು ಅಮಿತ್ ಹಾಗೆ ಕರಿಬಸಪ್ಪ ಅವರು ಫಸ್ಟ್ನೇ ವೀಕ್ ಅಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ಗೆ ವಾಪಸ್ ಬಂದಿದ್ದಾರೆ. ಹಾಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಅಮಿತ್ ಹಾಗೆ ಕರಿಬಸಪ್ಪ ಅವರು biggboss ಮನೆಯಿಂದ ಹೊರಬರಲಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ biggboss ಸೀಸನ್ ಹನ್ನೆರಡರ ಮೊದಲನೇ ವೀಕ್ ಅಲ್ಲಿ ಕರಿಬಸಪ್ಪ ಹಾಗೆ ಅಮಿತ್ ಅವ್ರನ್ನ ಬಿಟ್ಟು ಬೇರೆ ಯಾರು ಎಲಿಮಿನೇಟ್ ಆಗಬಹುದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ, ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ.